ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರಾದ, ಘನವಂತರು, ಅತಿ ಪ್ರಿಯರಾದ ದೇವರ ಮಕ್ಕಳೇ, ಬನ್ನಿರಿ, ಇಂದು ನಮ್ಮನ್ನು ಸೃಷ್ಟಿಸಿದ, ರಕ್ಷಿಸುವ, ನೂತನ ಸೃಷ್ಟಿಯನ್ನಾಗಿ ಮಾಡುವ ಆನಂದ ನಿಧಿಯಾದ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ನಾವು ಆತ್ಮದಲ್ಲಿ ಜೀವಿಸಲು, ದೇಹದಲ್ಲಿ ಆರೋಗ್ಯವಾಗಿರಲು, ಮನಸ್ಸಿನಲ್ಲಿ ತೃಪ್ತಿಯಿಂದಿರಲು ದೇವರ ವಾಕ್ಯ ನಮಗೆ ಸಹಾಯ ಮಾಡುತ್ತದೆ ಪ್ರಿಯರೇ, ಶಕ್ತಿ ನೀಡುತ್ತದೆ, ವಿಜಯಹಸ್ತ ನೀಡುತ್ತದೆ ಎನ್ನುವ ಸತ್ಯ. ಬನ್ನಿ ಪ್ರಿಯರೇ, ನಾವು ಇಂದು ಧ್ಯಾನಿಸುವ ವಾಕ್ಯ ಭಾಗ ಅಂಶ ನೂತನ ಬಾಯಿ, New Mouth. ಹೌದು ಪ್ರಿಯರೇ, ನೂತನ ಬಾಯಿ ಎನ್ನುವ ಅಂಶವನ್ನು ದೇವರ ವಾಕ್ಯ ಭಾಗದಿಂದ ಆಲಿಸುವ ಮೊದಲು ನಾವು ದೇವರ ಸಹಾಯ, ಶಕ್ತಿಗಾಗಿ, ಬುದ್ಧಿಗಾಗಿ ಪ್ರಾರ್ಥಿಸೋಣ. ಪ್ರಾರ್ಥನೆ. ಸರ್ವಶಕ್ತ ದೇವರೇ, ಯೇಸಪ್ಪ, ಸರ್ವಶಕ್ತನಾದ ದೇವರು, ದೇವಕುಮಾರನಾದ ನೀವು ನಮ್ಮನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿ ಸ್ವರ್ಗದ ಸಿಂಹಾಸನವನ್ನು ಬಿಟ್ಟು ನಿಮ್ಮನ್ನೇ ತಗ್ಗಿಸಿಕೊಂಡು ಮಾನವಾಕಾರದಲ್ಲಿ ಶಾಪ ಸ್ವರೂಪದಲ್ಲಿ ಕಾಣಿಸಿಕೊಂಡಿರಿ ಸ್ವಾಮಿ, ನಿಮ್ಮನ್ನೇ ಬರಿದು ಮಾಡಿಕೊಂಡಿರಿ. ಹೌದು ಪ್ರಭುವೇ, ನಾವು ಕೂಡ ನಿಮ್ಮಂತೆ ತಗ್ಗಿಸಿಕೊಳ್ಳಲು, ನಿಮ್ಮಂತೆ ಬರಿದು ಮಾಡಿಕೊಳ್ಳಲು, ನಿಮ್ಮ ಹೋಲಿಕೆಯಂತೆ ಜೀವಿಸಲು ಸಹಾಯ ಮಾಡಿರಿ ಯೇಸುವೆ. ಪ್ರಭುವೇ, ನೂತನ ಬಾಯಿ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಮ್ಮ ಬಾಯಿಗೆ ನಿಮ್ಮ ವಾಕ್ಯದ ಶಕ್ತಿಯನ್ನು, ಬುದ್ಧಿಯನ್ನು, ವಾಕ್ಚಾತುರ್ಯವನ್ನು, ಜ್ಞಾನವನ್ನು, ಪವಿತ್ರಾತ್ಮನ ಕೃಪೆಯನ್ನು ದಯಪಾಲಿಸಿರಿ. ಮಾತನಾಡುವುದು ನಾನು ನಾನಲ್ಲ ತಂದೆ, ತಂದೆ ನಿಮ್ಮ ಆತ್ಮನೇ ನಮ್ಮ ಮುಖಾಂತರವಾಗಿ ಮಾತನಾಡುವರು ಎನ್ನುವ ನಿಮ್ಮ ವಾಕ್ಯದಂತೆ ನಮ್ಮನ್ನು ಎಲ್ಲ ಆಶೀರ್ವದಿಸಿರಿ ಈ ವಾಕ್ಯ ಭಾಗದಲ್ಲಿ. ಪ್ರಭುವೇ, ನನ್ನ ಬಾಯಿ ಮಾತು ಮತ್ತು ನನಗೆ ನೀವು ನೀಡಿದ ಎಲ್ಲ ಆಲೋಚನೆ ನಿಮ್ಮ ಚಿತ್ತದಂತೆ ಈ ವಾಕ್ಯ ಭಾಗದಲ್ಲಿ ನಡೆಸಿಕೊಟ್ಟು ನೀವೇ ಸೈತಾನನ ಎಲ್ಲ ಅಗ್ನಿಬಾಣಗಳನ್ನು ಆರಿಸಲು ಬೇಕಾದ ವಿಶ್ವಾಸವೆಂಬ ಅಗಾಧ ವಿಶ್ವಾಸವರವನ್ನು ದಯಪಾಲಿಸಬೇಕೆಂದು ಹಾಗೂ ಶರೀರವನ್ನು, ಲೋಕವನ್ನು, ಸೈತಾನನನ್ನು, ಮರಣವನ್ನು ಜಯಿಸಲು ಬೇಕಾದ ನೂತನ ದೈವಿಕ ಬಾಯಿಯನ್ನು, ಮಹಿಮಾ ನಿಮ್ಮಂತೆ ಬಾಯಿಯನ್ನು ನಮ್ಮೆಲ್ಲರಿಗೂ ದಯಪಾಲಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ ಯೇಸು ನಾಮದಲ್ಲಿ, ಆಮೇನ್, ಆಮೇನ್. ವಂದನೆ ತಂದೆ, ವಂದನೆ ಯೇಸುವೆ. ಬನ್ನಿರಿ ಪ್ರಿಯರೇ, ನೂತನ ಬಾಯಿ ಎನ್ನುವ ಅಂಶದಲ್ಲಿ ನಾವು ನೋಡುವುದಾದರೆ ಲೂಕನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಾಕ್ಯ ಭಾಗದಲ್ಲಿ ಪ್ರೇರೆ. ಲೂಕನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ಪ್ರಭು ಯೇಸು ಕ್ರಿಸ್ತ ನುಡಿಯುತ್ತಿದ್ದಾನೆ ಪ್ರೇರೆ. ಏನೆಂದು? ಯಾಕಂದರೆ ನಿಮ್ಮ ವಿರೋಧಿಗಳೆಲ್ಲರೂ ಎದುರು ನಿಲ್ಲುವುದಕ್ಕೂ ಎದುರು ಮಾತನಾಡುವುದಕ್ಕೂ ಆಗದಂಥ ಬಾಯನ್ನು ಬುದ್ಧಿಯನ್ನು ನಾನೇ ನಿಮಗೆ ಕೊಡುತ್ತೇನೆ. ಹೌದು ಪ್ರೇರೆ, ನೂತನ ಬಾಯಿ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ದೇವರ ವಾಕ್ಯ, ಯೇಸು ಆದ ದೇವರ ವಾಕ್ಯ ಹೇಳುತ್ತಿದ್ದಾನೆ ಪ್ರೇರೆ, ನಿಮ್ಮ ವಿರೋಧಿಗಳು ನಿಮ್ಮನ್ನು ಎದುರಿಸಲಾರದಂಥ, ನಿಮಗೆ ಎದುರು ಮಾತನಾಡಲಾಗದಂಥ ಬಾಯನ್ನು ಅಂದರೆ ವಾಕ್ಚಾತುರ್ಯವನ್ನು ಮತ್ತು ಬುದ್ಧಿಯನ್ನು ಅಂದರೆ ಪವಿತ್ರಾತ್ಮನ ಜ್ಞಾನಶಕ್ತಿಯನ್ನು ನಮಗೆ ದಯಪಾಲಿಸುತ್ತಾನೆ ಎಂದು ಹೇಳುತ್ತಿದ್ದಾನೆ ಪ್ರೇರೆ. ಯಾವಾಗ ನಾವು ದೇವರ ವಾಕ್ಯವನ್ನು ಆಲಿಸಿ ಪಾಲಿಸಿ ಅದನ್ನು ಸಾರುತ್ತಿರುವಾಗ ಈ ಕೃಪೆ ನಮಗೆ ದಯಪಾಲಿಸುತ್ತೇನೆಂದು ಯೇಸು ಹೇಳಿದ್ದಾನೆ ಪ್ರೇರೆ. ನಾವು ಯೇಸುವಿನ ವಾಕ್ಯ ಕೇಳಿ ಇನ್ನೊಬ್ಬರಿಗೆ ಸಾರದಿದ್ದರೆ ಈ ಶಕ್ತಿ ನಮಗೆ ಸಿಗುವುದಿಲ್ಲ, ಅವಶ್ಯಕತೆ ಕೂಡ ಇರುವುದಿಲ್ಲ. ಹೌದು ಪ್ರೇರೆ, ನಾವು ಯೇಸುವಿನ ವಾಕ್ಯವನ್ನು ಯೇಸು ಹೇಳಿದಂತೆ ನೀವು ವಿಶ್ವಾಸಿಸಿ ದೀಕ್ಷಾ ಸ್ನಾನ ಹೊಂದಿದ ನಂತರ ಪವಿತ್ರಾತ್ಮ ವರವನ್ನು ಪಡೆಯುವಿರಿ ಹಾಗೂ ಲೋಕಕ್ಕೆ ಹೋಗಿ ನೀವು ನನ್ನ ವಾಕ್ಯಗಳನ್ನು ಸಾರಿರಿ, ನೀವು ಕಾಪಾಡಿಕೊಂಡು ಅನೇಕರಿಗೆ ಕಾಪಾಡುವಂತೆ ಬೋಧಿಸಿರಿ. ಆಗ ಬೋಧನೆಯನ್ನು ಕೇಳುವವರಲ್ಲಿ ವಿಶ್ವಾಸಿಸುವವರು ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುತ್ತಾರೆ. ಈ ದೀಕ್ಷಾ ಸ್ನಾನ ಮಾಡಿರವರಿಗೆ ಆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವರು ರಕ್ಷಣೆ ಹೊಂದುವರು. ರಕ್ಷಣೆ ಅಂದರೆ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಹೊಸ ಮನಸ್ಸು ಅಥವಾ ಹೊಸ ಬಾಯನ್ನು, ಹೊಸ ಹೃದಯವನ್ನು ಪಡೆಯುತ್ತಾರೆ ಪ್ರೇರೆ. ಹೀಗೆ ರಕ್ ವಿಶ್ವಾಸಿಸದವರು ದಂಡನೆಗೆ ಗುರಿಯುತ್ತ ಗುರಿಯಾಗುತ್ತಾರೆ. ದಂಡನೆ ಅಂದರೆ ಬೆಳಕು ಈ ಲೋಕಕ್ಕೆ ಬಂದಿದ್ದರೂ ಅವರು ಬೆಳಕಿಗಿಂತ ಹೆಚ್ಚಾಗಿ ಕತ್ತಲೆಯನ್ನೇ ಅವಲಂಬಿಸಿದರು. ಹೌದು ಪ್ರೇರೆ, ಕತ್ತಲೆ ಅಂದರೆ ನರಕದ ಮಾರ್ಗ, ಬೆಳಕಂದರೆ ಪರಲೋಕದ ಮಾರ್ಗ. ಕತ್ತಲೆ ಅಂದರೆ ದುಷ್ಟ ಕಾರ್ಯಗಳು, ಪಾಪ, ನರಹತ್ಯೆ, ವ್ಯಭಿಚಾರ, ಸುಳ್ಳು ಸಾಕ್ಷಿ ಹೇಳುವುದು, ಮೋಸ ಮಾಡುವುದು, ಕದಿಯುವುದು, ತಂದೆ ತಾಯಿಗಳನ್ನು ಹಿಂಸಿಸುವುದು ಮತ್ತು ಇನ್ನೊಬ್ಬರ ಆಸ್ತಿಪಾಸ್ತಿಯನ್ನು ಕದಿಯುವುದು, ದೇವರ ಹೆಸರನ್ನು ಅಯೋಗ್ಯವಾಗಿ ಉಚ್ಚರಿಸುವುದು. ಹೌದು ಪ್ರೇರೆ, ಹೀಗೆ ಇನ್ನೂ ಅನೇಕ ಕತ್ತಲೆಯ ಮಾರ್ಗಗಳು ಪ್ರೇರೆ. ಆದರೆ ಬೆಳಕೆಂದರೆ ಆ ಪ್ರೀತಿ, ಪ್ರೀತಿಸುವುದು ದೇವರನ್ನು ಅಥವಾ ನಮ್ಮಂತೆ ನೆರೆಯಾಗಿ ನೆರೆಯವರನ್ನು, ಮತ್ತು ಆನಂದಿಸುವುದು ದೇವರ ವಾಕ್ಯದಲ್ಲಿ, ದೇವರ ಮಾರ್ಗದಲ್ಲಿ, ದೇವರ ಆಲೋಚನೆಯಲ್ಲಿ, ಪರಿಶುದ್ಧತೆಯಲ್ಲಿ, ನೀತಿಯಲ್ಲಿ.
ಮತ್ತು ಸಮಾಧಾನದಿಂದಿರುವುದು ಮತ್ತು ಅನೇಕರನ್ನು ಸಮಾಧಾನಪಡಿಸುವುದು, ದೇವರೊಂದಿಗೆ ಸಮಾಧಾನಪಡಿಸುವುದು ಹಾಗೂ ದಯೆ, ಸದ್ಗುಣ, ಪ್ರೀ ಒಳ್ಳೆಯ ಫಲಗಳಿಂದ ತುಂಬಿಕೊಂಡಿರುವುದಾಗಿದೆ ಪ್ರಿಯರೇ. ಬೆಳಕೆಂದರೆ ಸಹನೆಯಿಂದಿರುವುದು. ಹೀಗೆ ನಮ್ಮ ವಿರೋಧಿಗಳು ವಿರೋಧಿಸಲಾರದಂಥ ಬಾಯನ್ನು ಹಾಗೂ ಬುದ್ಧಿಯನ್ನು ಯೇಸು ಕ್ರಿಸ್ತ ನಮಗೆ ದಯಪಾಲಿಸುತ್ತಾನೆ ಪ್ರಿಯರೇ. ನಾವು ಪ್ರಭುವಿನ ವಾಕ್ಯವನ್ನು ಕೇಳಿ ಅವುಗಳಂತೆ ನಡೆದು ಅನೇಕರಿಗೆ ಬರಲಿರುವ ಉಪದ್ರವಗಳು ಮತ್ತು ದೇವರ ವಾಕ್ಯವನ್ನು ನಂಬದೇ ಇರುವವರಿಗೆ, ಯೇಸುವನ್ನು ವಿಶ್ವಾಸಿಸಲಾರದವರಿಗೆ ಕಾದಿರುವ ಆ ತೀರ್ಪು, ನ್ಯಾಯ ತೀರ್ಪು, ನರಕಕ್ಕೆ ಹೋಗುವ ದಂಡನೆ, ಇವುಗಳ ಬಗ್ಗೆ ಪವಿತ್ರ ಗ್ರಂಥ ಬೈಬಲ್ ಮೂಲಕ ನಾವು ಯೇಸುವನ್ನು ವಿಶ್ವಾಸಿಸಿರಿ ಎಂದು ಹೇಳುವ ಮೂಲಕ ತಿಳಿಸುವುದಾದರೆ, ಆ ತಿಳಿಸುವ ಮಾರ್ಗದಲ್ಲಿ ಯಾರಾದರೂ ವಿರೋಧಿಸಿದರೆ ವಿರೋಧಿಗಳು ಅವರು ನಮ್ಮನ್ನು ವಿರೋಧಿಸಲಾರದಂತೆ, ಎದುರು ನಿಲ್ಲಲಾರದಂತೆ ದೇವರೇ ಯೇಸುವೇ ನಮಗೆ ಬುದ್ಧಿಯನ್ನು ಮತ್ತು ಜ್ಞಾನಶಕ್ತಿಯನ್ನು, ವಿರೋಧಿಗಳು ವಿರೋಧಿಸಲಾರದಂಥ ಬಾಯನ್ನು ನಮಗೆ ಕೊಡುತ್ತಾನೆ ಪ್ರಿಯರೇ. ಹೌದು ಪ್ರಿಯರೇ, ಅಂಥ ಜೀವಿತ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ನಾವು ವಿಶ್ವಾಸಿಸಿ ಪ್ರಭು ಮಾರ್ಗದಲ್ಲಿ ನಡೆಯೋಣ ಪ್ರಿಯರೇ. ಆತನೇ ಮಾರ್ಗವು ಸತ್ಯವು ಜೀವವಾಗಿದ್ದಾನೆ ದೇವರ ಬಳಿಗೆ. ಯೇಸುವನ್ನು ನೋಡಿದವನು ತಂದೆಯನ್ನೇ ನೋಡಿದಂತೆ ಯೇಸು ಹೇಳಿದ್ದಾನಲ್ಲ ಪ್ರಿಯರೇ. ನ ಈ ಕ್ರಿಸ್ತ ಯೇಸುವಿನ ಶಿಷ್ಯರು ತಮ್ಮಲ್ಲಿ ಯಾರು ಶ್ರೇಷ್ಠರೆಂದು ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಿರ್ತಾರೆ. ಅದನ್ನು ಯೇಸು ಗ್ರಹಿಸಿ ಸ್ವಲ್ಪ ಸಮಯದ ನಂತರ ಕೇಳುತ್ತಾನೆ ಅವರಿಗೆ, ನೀವು ದಾರಿಯಲ್ಲಿ ಏನು ವಾಗ್ವಾದ ಮಾಡಿಕೊಳ್ಳುತ್ತಿದ್ದೀರಿ, ನಿಮ್ಮ ನಿಮ್ಮಲ್ಲಿ ಏನು ಮಾತಾಡಿಕೊಳ್ಳುತ್ತಿದ್ದೀರಿ ಎಂದು ಕೇಳಲು ಅವರು ಮೌನವಾಗುತ್ತಾರೆ. ಯಾಕಂದರೆ ಹೇಳುವಂಥ ವಿಷಯವಲ್ಲ ಅವರು ಅದು ಮಾತಾಡಿಕೊಂಡಿದ್ದು. ಪ್ರಭುವೇ ಅದನ್ನು ಗ್ರಹಿಸಿ ಹೇಳುತ್ತಾನೆ ಅವರಿಗೆ, ನಿಮ್ಮಲ್ಲಿ ಶ್ರೇಷ್ಠನಾಗಿರಲು ಬಯಸುವವನು ನಿಮ್ಮಲ್ಲಿ ಕನಿಷ್ಠನಾಗಿರಲಿ, ನಿಮ್ಮಲ್ಲಿ ದೊಡ್ಡವನಾಗಿರಲು ಬಯಸುವವನು ನಿಮ್ಮೆಲ್ಲರ ಆಳಾಗಿರಲಿ. ಹೌದು ಪ್ರಿಯರೇ, ಹೀಗೆ ಒಂದು ಚಿಕ್ಕ ಮಗುವನ್ನು ಕರೆದು ಅವರ ಅವರ ನಡುವೆ ನಿಲ್ಲಿಸಿ, ನೋಡಿರಿ, ನನ್ನ ಹೆಸರಿನಲ್ಲಿ ಇಂಥ ಚಿಕ್ಕ ಮಗುವೊಂದನ್ನು ಸ್ವೀಕರಿಸುವವನು ನನ್ನನ್ನೇ ಸ್ವೀಕರಿಸುತ್ತಾನೆ ಸ್ವೀಕರಿಸುತ್ತಾನೆ. ಒಂದು ಚಿಕ್ಕ ಮಗುವನ್ನು ಯೇಸುವಿನ ಹೆಸರಿನಲ್ಲಿ ಸ್ವೀಕರಿಸಿದರೆ ನನ್ನನ್ನೇ ಸ್ವೀಕರಿಸಿದ್ದೇನೆಂದು ಯೇಸು ಹೇಳ್ತಿದ್ದಾನೆ ಪ್ರಿಯರೇ. ಹಾಗೂ ನನ್ನನ್ನು ಸ್ವೀಕರಿಸುವವನು ನನ್ನನ್ನು ಕಳುಹಿಸಿಕೊಟ್ಟ ತಂದೆಯನ್ನೇ ಸ್ವೀಕರಿಸುತ್ತಾನೆ. ಹೌದು ಪ್ರಿಯರೇ, ನಾವಿಂದು ಕೆಲವು ಸಭೆಯಲ್ಲಿ ನೋಡುತ್ತೇವೆ, ಯೇಸುವನ್ನು ಚಿಕ್ಕಾತನೆಂದು ಆ ವಿಶ್ವಾಸಿಸಿ ಆರಾಧಿಸುವುದುಂಟು. ಹೌದು, ಯಾಕೆಂದರೆ ಯೇಸು ಹೇಳಿದ್ದಾನೆ, ನನ್ನ ನನ್ನ ಹೆಸರಿನಲ್ಲಿ ಚಿಕ್ಕ ಮಗುವೊಂದನ್ನು ಸ್ವೀಕರಿಸಿದರೆ ನನ್ನನ್ನೇ ಸ್ವೀಕರಿಸಿದಂತೆ. ನಾವು ಬಾಲ ಯೇಸು ಎಂದು ಹೇಳ್ತೇವಲ್ಲ ಪ್ರಿಯರೇ. ಹೌದು, ಆತನ ಜನನ, ಜೀವನ, ಬೋಧನೆ, ಸಾಧನೆ, ಯಾತನೆ, ಮರಣ ರಕ್ತ, ಪುನರುತ್ಥಾನ ಎಲ್ಲವೂ ಜೀವಂತವಾಗಿವೆ ಪ್ರಿಯರೇ. ಆತ್ಮವು ಜೀವವೂ ಆಗಿದೆ ಆತನ ಜೀವಿತ. ಆತನ ದೇಹ ಆತ್ಮಿಕವಾದದ್ದು, ಆತನ ಆತ್ಮವು ಪರಮಾರ್ಥಿಕವಾದದ್ದು. ಅದು ಪ್ರಿಯರೇ. ಆದರೆ ನಮ್ಮ ದೇಹ ದೈಹಿಕವಾದದ್ದು, ಆತ್ಮ ಮಾತ್ರ ಆತ್ಮಿಕವಾದದ್ದು. ಆದರೆ ಯೇಸುವಿನ ದೇಹ ಆತ್ಮ ಎರಡು ಆತ್ಮಿಕ ಪರಮಾತ್ಮಿಕವಾದದ್ದು ಪ್ರಿಯರೇ. ಹೀಗೆ ನನ್ನ ಹೆಸರಿನಲ್ಲಿ ಚಿಕ್ಕ ಮಗುವೊಂದನ್ನು ಸ್ವೀಕರಿಸಿದರೆ ನನ್ನನ್ನು ಸ್ವೀಕರಿಸಿದಂತೆ, ನನ್ನನ್ನು ಸ್ವೀಕರಿಸುವವನು ನನ್ನ ತಂದೆಯನ್ನು ಸ್ವೀಕರಿಸಿದಂತೆ. ಹೌದು ಪ್ರಿಯರೇ, ನಾವು ಯೇಸುವಿನ ಹೆಸರಿನಲ್ಲಿ ಚಿಕ್ಕ ಮಗುವನ್ನು ಸ್ವೀಕರಿಸೋಣ ಆತ್ಮಿಕ ಲೋಕದಲ್ಲಿ. ಅಂದರೆ ನಮ್ಮನ್ನೇ ನಾವು ತಗ್ಗಿಸಿಕೊಂಡು ಹಿಂತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗೋಣ ಪ್ರಿಯರೇ. ಯೇಸು ಹೇಳಿದಂತೆ ಹಿಂತಿರುಗಿಕೊಂಡು ನೀವು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ದೇವರ ರಾಜ್ಯದಲ್ಲಿ ಪ್ರವೇಶಿಸುವುದೇ ಇಲ್ಲ. ಹೌದು ಪ್ರಿಯರೇ, ನಾವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗೋಣ, ದೇವರ ಆದ ಯೇಸುವನ್ನು ಸ್ವೀಕರಿಸೋಣ ಪ್ರಿಯರೇ. ಹೀಗೆ ನೂತನ ಬಾಯಿ ಅಂಶದಲ್ಲಿ ಮುಂದೆ ನೋಡುವುದಾದರೆ ನಾವು ಜ್ಞಾನೋಕ್ತಿ ಗ್ರಂಥ ಜ್ಞಾನೋಕ್ತಿ ಗ್ರಂಥ ಪ್ರಿಯರೇ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯ, Proverbs Proverbs chapter thirty one verse twenty sixth word. ಇಲ್ಲಿ ಓದುವುದಾದರೆ, ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸುವಳು, ಆಕೆಯ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುವುದು. ಹೌದು ಪ್ರಿಯರೇ, ನೂತನ ಬಾಯಿ ಅಂಶದಲ್ಲಿ ನೋಡುತ್ತಿದ್ದೇವೆ ಪವಿತ್ರ ಗ್ರಂಥ ವಾಕ್ಯ ಭಾಗದಿಂದ. ಸೊಲೊಮೋನನ ಜ್ಞಾನೋಕ್ತಿಯಲ್ಲಿ ಮೂವತ್ತೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯದಲ್ಲಿ ಸೊಲೊಮೋನನು ಬರೆದಿದ್ದಾನೆ ದೇವರ ಜ್ಞಾನದಿಂದ, ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸುವಳು. ಯಾರು ಪ್ರೇರೆ? ಒಬ್ಬ ಅರಸನ ತಾಯಿ ಅರಸನಿಗೆ ಉಪದೇಶ ಮಾಡಿದ್ದು ಪ್ರೇರೆ. ನಾವು ನೋಡ್ತೇವಲ್ಲ ಪ್ರೇರೆ, ಯೇಸು ಅರಸ, ಮಹಾ ಅರಸ, ರಾಜ, ರಾಜಾದಿ ರಾಜ. ಆತನ ತಾಯಿ ಕೂಡ ಇದ್ ಇದ್ದಾಳೆ ಮರಿಯಳು, ಮಾತೆ ಮರಿಯಳೆಂದು. ಆ ಚಿಕ್ಕ ವಯಸ್ಸಿನಲ್ಲಿ ಯೇಸುವಿಗೆ ಹೀಗೆ ಬೋಧಿಸಿದ್ದಾಳೆ. ಏನೆಂದು? ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸಿದ್ದಾಳೆ. ಪ್ರಭುವಿನ ಮಾರ್ಗ, ದೇವರ ಮಾರ್ಗದಲ್ಲಿ ಯೇಸುವನ್ನು ಸಿದ್ಧ ಮಾಡಿದ್ದಾಳೆ. ಮೂವತ್ತು ವರ್ಷ ಆಗುವವರೆಗೂ ಅಥವಾ ಆತನು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಬರುವವರೆಗೂ ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸಿದ್ದಾಳೆ ಮಾತೆ ಮರಿಯ. ಹಾಗೂ ಮಾತೆಯ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುವುದು. ಕಾನಾ ಮದುವೆಯಲ್ಲಿ ಕೂಡ ಈಗೋ ಸ್ವಾಮಿ ಹೇಳಿದಂತೆ ಮಾಡಿರಿ, ಬುದ್ಧಿಪೂರ್ವಕವಾಗಿ. ಅವರಿಗೆ ಗೊತ್ತಿದ್ದಿಲ್ಲ ಈ ಸಮಸ್ಯೆ. ದ್ರಾಕ್ಷಾರಸ ಮುಗಿದು ಹೋಗಿದೆ ಮದುವೆಯಲ್ಲಿ. ಮದುವೆಗೆ ಬಂದವರಿಗೆ ಕುಡಿಯುವುದಕ್ಕೆ ಕೊಡುವುದಕ್ಕೆ ಏನೂ ಇಲ್ಲ, ಎಲ್ಲ ಮುಕ್ತಾಯವಾಗಿದೆ, ಅವಮಾನವಾಗುವ ಸಂದರ್ಭ. ಆಗ ಪ್ರಭುವನ್ನು, ದೇವಕುಮಾರನನ್ನು ಅರಿತಂತ ದೇವಕುಮಾರನ ತಾಯಿಯಾದ ಮಾತೆ ಮರಿಯಳು, ದೇವರ ದೀನದಾಸಿ, ಆಕೆ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳಿತು. ಏನೆಂದು? ಅಲ್ಲಿರುವ ಮದುವೆಯಲ್ಲಿ ಕೆಲಸ ಮಾಡುವ ಸೇವಕರಿಗೆ, ಇಗೋ ಅಲ್ಲಿ ಸ್ವಾಮಿ ಯೇಸು ಇದ್ದಾನೆ, ಆತ ನನ್ನ ಮಗ ಎಂದು ಹೇಳಲಿಲ್ಲ, ಆದರೆ ಆತನ ಬಳಿಗೆ ಹೋಗಿರಿ ಎಂದು ಹೇಳಿದ್ಲು ಅಷ್ಟೇ ಪ್ರೇರೆ. ಆತ ದೇವರ ಕುಮಾರ, ದೇವರ ವಾಕ್ಯ, ದೇವರ ಪ್ರತಿರೂಪ, ಆತನ ಬಳಿಗೆ ಹೋಗು ಎಂದು ಬಿದ್ದು ಬುದ್ಧಿಪೂರ್ವಕವಾಗಿ ಆ ಮದುವೆಯಲ್ಲಿರುವ ಸೇವಕರಿಗೆ ಹೇಳಿದಾಗ ಅವರು ಹೋದರು, ಎದುರು ಮಾತನಾಡದೆ ಮರಿಯಳನು. ಯಾಕೆಂದರೆ ಮರಿಯಳ ಆವಾಗ ಆ ಮದುವೆಗೆ ಪರಿಷ್ಕಾರ ಮಾತ್ರ ಅವಶ್ಯಕವಾಗಿತ್ತು. ಹೇಗಾಗುತ್ತದೆ ಎಂದು ಪ್ರಶ್ನಿಸುವುದು ಸಮಯ ಇರಲಿಲ್ಲ. ಹೌದು ಪ್ರೇಯರ್. ಅವರು ನೇರವಾಗಿ ಯೇಸುವಿನ ಬಳಿಗೆ ಹೋದರು. ತಾಯಿಯ ಉಪದೇಶದಂತೆ ಬುದ್ಧಿಯ ಪ್ರೀತಿಪೂರ್ವಕವಾದ ನಾಲಿಗೆ ಪ್ರೇಯರ್ ಆಕೆ ಎಂದು ಆಕೆಯ ಮಾತುಗಳು ಕೇಳಿದ ತಕ್ಷಣ ಅವರು ನಂಬಿಬಿಟ್ರು. ಯಾಕೆಂದರೆ ಆ ರೀತಿ ಮಾತಾಡಬೇಕಾಗತ್ತೆ ನಂಬಬೇಕಾದರೂ ಕೂಡ. ಎಲ್ಲರ ಮಾತು ಎಲ್ಲರೂ ಕೇಳೋದು ಸಾಧ್ಯವಿಲ್ಲ. ದೈವ ಪ್ರೇರಿತವಾದ ನುಡಿಗಳಿಗೆ ಎಂಥವರು ಕೂಡ ಒಲಿಯುತ್ತಾರೆ ಪ್ರೇರೆ. ಯಾಕೆಂದರೆ ಆ ಬಾಯಲ್ಲಿ ಬುದ್ಧಿ ಪ್ರೀತಿ ತುಂಬಿ ತುಳುಕಿ ತುಳುಕುವುದಾದರೆ ಎಂಥ ಕಠಿಣದವರು ಕೂಡ ಕರಗಿ ಹೋಗುತ್ತಾರೆ. ಅವರು ಸೇವಕರು ಹೋದರು ಕಾನ ಮದುವೆಯ ಆ ದ್ರಾಕ್ಷಾರಸ ಮುಗಿದೋಗಿದ ಸಮಯದಲ್ಲಿ ತಾಯಿ ಮರಿಯಳು ಹೇಳಿದಂತೆ ಯೇಸುವಿನ ಬಳಿಗೆ ಹೋದರು. ಯೇಸು ಕೂಡ ಮೊದಲು, ಅಮ್ಮ ನನಗೇಕೆ ಹೇಳುತ್ತೀ, ದ್ರಾಕ್ಷಾರಸ ಮುಗಿದು ಹೋಗಿದ ವಿಷಯ ಎಂದು ಹೇಳಿದರು. ಹೇಳಿದಾಗ್ಯೂ ಆಕೆ ಹೋಗಿ ಮತ್ತೆ ಸೇವಕರನ್ನು ಎರಡನೇ ಸಾರಿ ಕಳಿಸಿದಾಗ ಸ್ವಾಮಿ ಆ ತಾಯಿಯ ಮಾತಿಗೆ ಇಲ್ಲ ಅನ್ನದೇ ಅಲ್ಲಿ ತುಂಬಿದ ಕಲ್ಲಿನ ಬಾನೆಗಳಲ್ಲಿ ನೀರು ತುಂಬಿರಿ ಎಂದು ಯಹೂದ್ಯರ ಶುದ್ಧಾಚಾರದ ಪ್ರಕಾರ ಅಲ್ಲಿ ತುಂಬಿದ ಕಲ್ಲು ಬಾನೆಗಳಿರ್ತವೆ ಪ್ರೇರೆ. ಅವರು ಮೋಸ್ಟ್ಲಿ ಕಾಲು ತೊಳ್ಕೊಳ್ಳುವುದಕ್ಕೆ ಅದರಲ್ಲಿ ನೀರು ತುಂಬುತ್ತಿರಬಹುದು ಅವರು ಬ ಅತಿಥಿಗಳಿಗಾಗಿ. ಅದರಲ್ಲಿ ನೀರು ತುಂಬಿರಿ ಕಂಠದವರೆಗೆ ಎಂದು ಖಾಲಿ ಬಾನೆಗಳಲ್ಲಿ ಒಂಬತ್ತು ಕಲ್ಲಿನ ಬಾನೆಗಳಲ್ಲಿ ಕಂಠದ ಮಟ್ಟಿಗೆ ನೀರು ತುಂಬಿರಿ ಎಂದು ಹೇಳುತ್ತಾನೆ. ಅವರು ತುಂಬುತ್ತಾರೆ. ಯಾಕೆ ಎಂದು ಕೇಳಲಿಲ್ಲ. ಯಾಕಂದರೆ ಯೇಸುವಿನ ತಾಯಿಯ ಮಾತೆ ಮರಿಯಳ ದೇವರ ದೀನದಾಸಿಯ ಪರಾತ್ಪರ ದೇವರ ಶಕ್ತಿ ನೆರಳನ್ನು ಧರಿಸಿಕೊಂಡಿರುವ ದೇವರು ಆಕೆಯೊಂದಿಗೆ ಇರುವ ಆಕೆಯ ಬುದ್ಧಿಪೂರ್ವಕವಾದ ಮಾತುಗಳನ್ನು ಕೇಳಿ ಆ ಸೇವಕರು ಹೋದರು ಪ್ರೇರೆ. ಆ ಮಾತಿನಂತೆ ಆ ಸ್ವಾಮಿ ನೀರನ್ನು ಕಂಠದ ಮಟ್ಟಿಗೆ ತುಂಬಿರಿ ಆ ಬಾನೆಗಳಲ್ಲಿ ಎಂದು ಹೇಳಿದಾಗ ಅವರು ತುಂಬಿದರು, ಪ್ರಶ್ನೆ ಮಾಡದೆ. ಆ ತೋಡಿ ಹೋಗಿ ಈಗ ನೀರನ್ನು ತೋಡಿಕೊಂಡು ಹೋಗಿ ಮದುವೆಯ ಔತಣ ಪಾರುಪತ್ತೆಗಾರರಿಗೆ, ಅಂದರೆ ಬಂದವರಿಗೆ, ಮುಖ್ಯಸ್ಥರಿಗೆ ಕೊಡಿರಿ, ಅವಶ್ಯಕತೆ ಇರುವವರಿಗೆ ಎಂದು ಹೇಳಿದಾಗ ಅವರು ನೀರನ್ನೇ ತೋಡಿಕೊಂಡು ಹೋಗಿ ಕೊಟ್ಟರು. ಇದು ನೀರು ಸ್ವಾಮಿ, ದ್ರಾಕ್ಷಾರಸ ಅಲ್ಲ ಎಂದು ಕೂಡ ಪರೀಕ್ಷಿಸಲಿಲ್ಲ. ಆ ತೋಡುವಾಗ ನೀರು ಇತ್ತದು, ಅವರಿಗೆ ಕೊಡುವಾಗ ದ್ರಾಕ್ಷಾರಸವಾಗಿ ಮಾರ್ಪಟ್ಟಿತ್ತು. ಎಂಥ ದ್ರಾಕ್ಷಾರಸ ಅವರು ಹೇಳುತ್ತಾರೆ ಪ್ರೇರೆ. ಮದುವೆಗೆ ಮದುವೆಗೆ ಬಂದವರು ಮದುವೆಯ ಮುಖ್ಯಸ್ಥರಿಗೆ, ಏನು ನೀ ಇನ್ನು ಮದುವೆಯ ನಂತರ ಎರಡನೇ ದಿನ ಕೂಡ ಉತ್ತಮವಾದ ದ್ರಾಕ್ಷಾರಸವನ್ನು ಇನ್ನೂ ಇಟ್ಟುಕೊಂಡಿದ್ದೀಯಲ್ಲ, ಮೊದಲು ಉತ್ತಮವಾದನ್ನು ಕೊಟ್ಟು ನಂತರ ನೀರು ಬೆರೆಸಿದ ಅಥವಾ ಸಾಧಾರಣ ದ್ರಾಕ್ಷಾರಸ ಕೊಡುತ್ತಾರೆ, ನೀನು ಇನ್ನೂ ಮಟ್ ಇವತ್ತು ಇವಾಗಲೂ ಉತ್ತಮವಾದ ದ್ರಾಕ್ಷಾರಸ ಇಟ್ಟಿದೆಯಲ್ಲ ಅಂದ ಎಂದು ಕೊಂಡಾಡುತ್ತಾರೆ ಅವರನ್ನು. ಹೌದು ಪ್ರಿಯರೇ, ನಮ್ಮ ಯೇಸು ಆ ಮಾತೆಯ ಬಾಯಿಯಿಂದ ಬಂದಂಥ ಆ ಸಮಸ್ಯೆಯ ಪರಿಷ್ಕಾರ ಉತ್ತಮವಾದ ದ್ರಾಕ್ಷಾರಸವನ್ನಾಗಿ ಮಾರ್ಪಡಿಸಿತು ಪ್ರಿಯರೇ. ನಾವು ಪತ್ರಿಕೆಗಳಲ್ಲಿ ಓದುತ್ತೇವೆ, ಪೌಲನ ಪತ್ರಿಕೆಯಲ್ಲಿ, ನೀವು ಕುಡಿದು ಮತ್ತರಾಗಬೇಡಿರಿ, ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸಿರಿ. ಹೌದು ಪ್ರಿಯರೇ, ಪವಿತ್ರಾತ್ಮ ಭರಿತರಾಗುವ ಆ ಅಭಿಷೇಕದ ಜೀವಜಲವನ್ನು, ಅಗ್ನಿಯನ್ನು ಪ್ರಭು ಇಂದು ನಮ್ಮೆಲ್ಲರಿಗೂ ಕೊಡುವಾತನಾಗಿದ್ದಾನೆ ಪ್ರಿಯರೇ, ತನ್ನ ಬಾಯಿಯಿಂದ. ಹೀಗೆ ಆ ತಾಯಿಯ ಮಾತಿನಿಂದ ಮೊದಲನೇ ಅದ್ಭುತ ಸೂಚಕ ಕಾರ್ಯ ಮಾಡುತ್ತಾನೆ ಪ್ರಿಯರೇ. ಆಗ ಆತನಲ್ಲಿ ಶಿಷ್ಯರು ವಿಶ್ವಾಸವಿಟ್ಟರು ಎಂದು, ಆ ಸೂಚಕ ಕಾರ್ಯ ನಂತರವೇ ಶಿಷ್ಯರು ಆತನಲ್ಲಿ ವಿಶ್ವಾಸವಿಟ್ಟರೆಂದು ಪವಿತ್ರ ಗ್ರಂಥ ಯೋಹಾನನ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ನಾವು ಐದನೇ ವಾಕ್ಯ ಭಾಗದಿಂದ ನೋಡುತ್ತೇವೆ ಪ್ರಿಯರೇ. ಹೌದು, ನಾವು ಕೂಡ ವಿಶ್ವಾಸ, ಯೇಸುವಿನಲ್ಲಿ ವಿಶ್ವಾಸ ಇಡುವಂತೆ ಒಂದು ಅದ್ಭುತ ಕಾರ್ಯವನ್ನು ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸುವ ಯೇಸುವಿನ ತಾಯಿ ಮಾಡಲು ಶಕ್ತಳಾಗಿದ್ದಾಳೆ ಪ್ರಿಯರೇ. ಆ ಯೇಸುವಿನ ತಾಯಿ ಆಕೆಯ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುತ್ತದೆ. ಹೌದು ಪ್ರಿಯರೇ, ನಾನು ಕೂಡ ರೋಮನ್ ಕ್ಯಾಥಲಿಕಲ್ಲಿ ಸುಮಾರು ಹತ್ತು ವರ್ಷ ವಿಶ್ವಾಸಿಯಾಗಿದ್ದಾಗ ನಾನು ಮೆಥಡಿಸ್ಟ್ ಚರ್ಚ್ ಓದ್ತಿದ್ದೆ ಪ್ರಿಯರೇ. ನಂತರ ಆರು ತಿಂಗಳ ನಂತರ ಇಪ್ಪತ್ತನೇ ವರ್ಷದಲ್ಲಿ ಮೆಥಡಿಸ್ಟ್ ಚರ್ಚಿಗೆ ಹೋದೆ. ಹೊಸ ಹೊಸದಾಗಿ ಯೇಸುವನ್ನು ಅರಿತುಕೊಂಡ ನಂತರ ನಂತರ ರೋಮನ್ ಕ್ಯಾಥಲಿಕಲ್ಲಿ ಓದ್ತಿದ್ದೆ. ಹತ್ತು ವರ್ಷಗಳ ಅವಧಿಯಲ್ಲಿ ಒಂದು ಆರು ವರ್ಷದ ಕೆಳಗೆ ಅಂದುಕೊಳ್ತೇನೆ, ಒಂದು ದರ್ಶನ ಆಯಿತು. ಅಲ್ಲಿ ಚರ್ಚಿನಲ್ಲಿ ಮಲ್ಕೊಂಡಿದ್ದೆ ಒಂದು ದಿನ ರಾತ್ರಿ, ಗೆಸ್ಟ್ ಹೌಸ್ ಇರ್ತದೆ ಫಾದರ್ದು, ಅಲ್ಲಿ ಪ್ರಾರ್ಥನೆಗಾಗಿ ಒಂದು ತಿಂಗಳ ಆ ಕೊಠಡಿಯನ್ನು ಬಳಸಿದೆ. ಆವಾಗ ಅಲ್ಲಿ ಒಂದು ರಾತ್ರಿ ದರ್ಶನ ಆಯಿತು. ಏನಂದರೆ ಅಲ್ಲಿ ಮಾತೆಯದು ಚಿತ್ರ ಇರ್ತದೆ ಪ್ರೇಯರ್, ಸ್ಟ್ಯಾಚು. ಅನೇಕರು ಬಂದು ಪ್ರಾರ್ಥಿಸಿ ಹೋಗ್ತಿರ್ತಾರೆ. ಆ ಸ್ಟ್ಯಾಚು ಬಗ್ಗೆ ಇನ್ನೊಂದು ಸಾರಿ ಹೇಳ್ತೇನೆ ಪ್ರೇಯರ್. ಇವಾಗ ಸದ್ಯಕ್ಕೆ ಆ ದರ್ಶನ ಏನಂದರೆ, ಮಲಗಿಕೊಂಡಾಗ ಕನಸಿನಲ್ಲಿ ಅದು ಒಂದು ಬಂಗಾರದ ಕೋಣೆ ಕಾಣಿಸ್ತು ಪ್ರೇಯರೆ. ಬಂಗಾರದ ಕೋಣೆ ಕಾಣಿಸ್ತು ಅಥವಾ ಬಂಗಾರದ ರೂಮ್, ಕೊಠಡಿ ಕಾಣಿಸ್ತು. ಅದಕ್ಕೆ ಬಾಗಿಲ ಹತ್ತಿರ ನಾನು ನಿಂತುಕೊಂಡಿದ್ದೇನೆ. ಆ ಬಾಗಿಲ ಹತ್ತಿರ ನಿಂತುಕೊಂಡಾಗ, ಏನು ಇದು ಇಷ್ಟು ಬಂಗಾರದಿದ್ದದಲ್ಲ ಭೂಮಿ ಮೇಲೆ, ಇಷ್ಟು ಬಂಗಾರದ್ದು ಒಂದು ಹೊಸದಾಗಿ, ಯಾಕಂದರೆ ನಾವು ನೋಡಿಲ್ಲಲ್ಲ ಯಾವಾಗಲೂ ಭೌತಿಕವಾಗಿ ಬ ಬಂಗಾರದ್ದು ಆ ರೂಮನ್ನು ಮಾಡಿದ್ದು ಯಾರು. ಅದನ್ನು ನೋಡಿಕೊಳ್ತಾ ಇದ್ದಾಗ ಒಳಗಿನಿಂದ ಒಂದು ಸ್ವರ ಬಂತು, ಒಳಗಡೆ ಬಾ ಎಂದು. ಅದು ಪ್ರೇಯರ್. ನಾನು ಒಳಗಡೆ ಕಾಲು ಇಡಲ ಬೇಡ ಎನ್ ಎನ್ನುತ್ತಾ ಆಲೋಚಿಸುತ್ತಾ ಇಟ್ಟೆ ಒಳಗಡೆ ಕಾಲು, ಒಳಗಡೆ ಒಂದು ಕಾಲು ಎರಡು ಕಾಲು ಇಟ್ಟೆ. ಒಳಗಡೆ ಹೋದ ನಂತರ ನನ್ನ ದೇಹ ಮಾಯವಾಗಿಬಿಡ್ತು ಪ್ರೇಯರ್, ನನಗೆ ಕಾಣ್ತಾ ಇಲ್ಲ, ನಾನಿದ್ದೇನೆ ಆತ್ಮ ಹಾಗೆ.
ಆಕಿನ ಸ್ವರ ನನಗೆ ಕೇಳ್ತಾ ಇದೆ, ನಾನು ಆಕೆ ಕಾಣ್ತಿಲ್ಲ. ಬಂಗಾರದ ಕೊಠಡಿ ಇದೆ, ನಾನು ನನಗೆ ಕಾಣ್ತಾ ಇಲ್ಲ, ಆಕೆ ಕಾಣ್ತಿಲ್ಲ, ಆದರೆ ಬಂಗಾರದ ಕೊಠಡಿ ಇದೆ. ಆಕೆ ಹೇಳಿದ್ಲು, ಒಬ್ಬ ಸ್ತ್ರೀಯ ಬಗ್ಗೆ ಎಚ್ಚರಿಕೆ ಇರು ನೀನು, ಅಂದರೆ ವ್ಯಭಿಚಾರದ ಆತ್ಮ ಸ್ತ್ರೀ ರೂಪ ತಾಳಿ ಮೋಸ ಪಡಿಸಲು ಪ್ರಯತ್ನಿಸ್ತದೆ, ನೀನು ನೀನು ಅದಕ್ಕೆ ಅದರ ಕಡೆ ಗಮನ ಕೊಡಬೇಡ, ಅದನ್ನು ತಾತ್ಸಾರ ಮಾಡಿ ಎಂದು ಆ ಬಂಗಾರದ ಕೊಠಡಿಯಲ್ಲಿ ಕರೆದು ನನಗೆ ಹೇಳಿದಳು ಪ್ರೇರೆ. ನಾನು ಮೌನವಾಗಿ ಕೇಳಿಸ್ಕೊಂಡೆ, ಮತ್ತು ಹೊರಗಡೆ ಬಂದುಬಿಟ್ಟೆ. ಆ ತಕ್ಷಣವೇ ಅಲ್ಲಿ ಒಬ್ಬ ಸುಂದರವಾದ ಸ್ತ್ರೀ ಕುಳಿತಿರುವುದನ್ನು ನೋಡಿದೆ. ಆಕೆ ನನ್ನನ್ನೇ ಭೇಟಿಯಾಗಲು ಪ್ರಯತ್ನಿಸ್ತಿದ್ದಾಳೆ. ಆದರೆ ನಾನು ಆಕೆ ಕಡೆಗೆ ಆ ಈಗ ತಾನೇ ಮಾತೆ ಬಂಗಾರದ ಮನೆಯಲ್ಲಿ ಹೇಳಿದ ಪ್ರಕಾರ ನಾನು ಆಕೆಯನ್ನು ಗಮನಿಸಲಿಲ್ಲ ಪ್ರೇರೆ. ದರ್ಶನ ಕಟ್ಟಾಯಿತು. ಹೀಗೆ ಪ್ರೇರೆ, ಆಕೆಯ ಮಾತೆ ಅಥವಾ ತಾಯಿ ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸುವಳು, ಆಕೆಯ ನಾಲಿಗೆ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುವುದು. ಹೌದು ಪ್ರೇರೆ. ಹೀಗೆ ನನಗೆ ಆ ಉಂಟಾದ ಕೆಲವೊಂದು ದೈವಿಕ ಅನುಭವ ಒಂದೊಂದು ವಿಡಿಯೋ ಭಾಗದಲ್ಲಿ ಹೇಳು ಹೇಳಿ ಹೇಳಿಕೊಂಡು ಹೋಗ್ತೇನೆ ಪ್ರೇರೆ. ಎಲ್ಲ ಒಂದು ಸಮಯದಲ್ಲಿ ಹೇಳಲು ಅದು ಅರ್ಥವಿರುವುದಿಲ್ಲ. ಹೌದು ಪ್ರೇರೆ. ಹೀಗೆ ನಾವು ಬಾಯಿಯಿಂದ ಜ್ಞಾನವನ್ನು ಅನೇಕರಿಗೆ ತೋರ್ಪಡಿಸಬೇಕು ಪ್ರೇರೆ. ನಮ್ಮ ನಾಲಿಗೆ ಕೂಡ ಮಾ ಮಾತೆಯಂತೆ, ಆ ಸರ್ವಶಕ್ತ ದೇವರ ಕುಮಾರ ತಾಯಿಯಂತೆ, ಅಥವಾ ಸರ್ವಶಕ್ತ ದೇವರು ದೇವಕುಮಾರನಾದ ವಾಕ್ಯವಾದ ದೇವರ ಯೇಸುವಿನಂತೆ ಅನೇಕರಿಗೆ ಜ್ಞಾನವನ್ನು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುವುದು ಪ್ರೇರೆ. ಹೌದು, ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲು ಪ್ರೇರೆ. ಮತ್ತು ನೂತನ ಬಾಯಿ ಎನ್ನುವ ಅಂಶದೊಳಗೆ ಹೀಗೆ ಮುಂದೆ ನೋಡುವುದಾದ ಪ್ರೇರೆ, ಇನ್ನು ಬಾಯಿ ದೇವರ ಅದ್ಭುತ ಸೃಷ್ಟಿಯಾಗಿದೆ ಪ್ರೇರೆ. ನಾವು ನಮ್ಮ ಬಾಯಿ ದೇವರು ಕೊಟ್ಟ ಅದ್ಭುತ ಸೃಷ್ಟಿ, ದೇವರ ರೂಪದಲ್ಲಿರುವ ಸೃಷ್ಟಿ. ಮತ್ತು ಆತನು ನಮ್ಮೊಳಗೆ ಇರುವಂಥ ಪ್ರತಿ ಅವಯವವನ್ನು ಪರಿಪೂರ್ಣವನ್ನಾಗಿ ಸೃಷ್ಟಿಸಿ ತಕ್ಕ ಸ್ಥಳದಲ್ಲಿ ಅವುಗಳನ್ನು ಜೋಡಿಸಿ ಇಟ್ಟಿದ್ದಾನೆ ಪ್ರೇರೆ ಎನ್ನುವ ಸತ್ಯ. ಈ ವಿಷಯದಲ್ಲಿ ಒಂದು ಸಾರಿ ಆಲೋಚಿಸಿ ದೇವರ ಪ್ರಿಯ ಮಕ್ಕಳೇ, ಆತನನ್ನು ಸ್ತುತಿಸಿ ವಂದನೆಗಳನ್ನು ಹೇಳದೆ ಹೇಳದೆ ಇರುವುದಕ್ಕೆ ನಮಗೆ ಆಗುವುದೇ ಇಲ್ಲ. ಹೌದು ಪ್ರೇರೆ. ಹೀಗೆ ಸೃಷ್ಟಿಕರ್ತನನ್ನು ಸ್ತುತಿಸುವುದಕ್ಕೆ ಬಾಯಿ ಕೊಡಲ್ಪಟ್ಟಿದೆ ಎನ್ನುವ ಸತ್ಯ. ಬರೀ ಊಟ ಮಾಡುವುದಕ್ಕಲ್ಲ, ನಮ್ಮ ವಿದ್ಯಾಭ್ಯಾಸ ಓದಿ ಜಾಬು ಉತ್ತಮ ಜೀವಿತ ಕಟ್ಟಿಕೊಳ್ಳುವುದಕ್ಕಾಗಿ ಮಾತ್ರ ಅಲ್ಲ, ದೇವರಾದ ನಮ್ಮ ಸೃಷ್ಟಿಕರ್ತನನ್ನು, ತಂದೆಯನ್ನು, ಆ ತಂದೆ ಈ ಲೋಕವನ್ನು ಎಷ್ಟು ಹೆಚ್ಚಾಗಿ ಪ್ರೀತಿಸಿ ಕಳಿಸಿಕೊಟ್ಟ ಯೇಸು ಕ್ರಿಸ್ತನನ್ನು, ದೇವಕುಮಾರನನ್ನು, ಆ ದೇವಕುಮಾರನು ನಮಗೋಸ್ಕರ ತನ್ನನ್ನು ತಗ್ಗಿಸಿಕೊಂಡು ಮನುಷ್ಯ ಪಾಪ ಶರೀರ ಆಕಾರದಲ್ಲಿ ಕಾಣಿಸಿಕೊಂಡು ತನ್ನನ್ನೇ ಬರಿದು ಮಾಡಿಕೊಂಡು ದರಿದ್ರನಾಗಿ ಹುಟ್ಟಿ ಆ ಮುಖಕ್ಕೆ ಉಗುಳಿಸಿಕೊಂಡು ಮುಳ್ಳಿನ ಕಿರೀಟ ಧರಿಸಿಕೊಂಡು ಅನ್ಯ ಜನರ ಕೈಗೆ ಅವಮಾನಕ್ಕಾಗಿ ಒಪ್ಪಿಸಲ್ಪಟ್ಟು ಮತ್ತು ಕೊರಡೆಗಳಿಂದ ಹೊಡಿಸಲ್ಪಟ್ಟು ಆ ಕೈಗಳಲ್ಲಿ ಮೊಳೆಗಾಯ ಶಿಲುಬೆಯಲ್ಲಿ ಜಡಿಯಲ್ಪಟ್ಟು, ಪೊಕ್ಕೆ ಕಾಲುಗಳಲ್ಲಿ ಮೊಳೆಯಿಂದ ಜಡಿಯಲ್ಪಟ್ಟು, ಶಿಲ್ ಮತ್ತು ಶಿಲುಬೆಯಲ್ಲಿ ಪೊಕ್ಕೆಯಲ್ಲಿ ತಿವಿಯಲ್ಪಟ್ಟು, ದಾಹ ದಾಹ ಎಂದು ಕೂಗಿ ಕಹಿ ರಸವನ್ನು ವಿರೋಧಿಗಳು ಕೊಟ್ಟರು ಪ್ರೇರೆ. ಹೀಗೆ ಮತ್ತು ಮರಣಿಸಿ ನಮ್ಮೆಲ್ಲರ ಪಾಪ ಶಾಪಗಳನ್ನು ಸಮಾಧಿ ಮಾಡಲು ನಮಗೆ ನೂತನ ಜೀವನ, ದೇವರ ಮಕ್ಕಳ ಜೀವನ, ಅನಂತ ಜೀವನ, ನಿಷ್ಕಳಂಕ ಜೀವನ, ಶಾಶ್ವತ ಜೀವನ ನೀಡಲು, ಸ್ವರ್ಗದ ಜೀವನ ನೀಡಲು, ಮುಗಿಯದ ಜೀವನ ನೀಡಲು ಮೂರನೇ ದಿನ ಪುನರುತ್ಥಾನನಾಗಿ ಎದ್ದನು ಪ್ರೇರೆ. ಹೌದು ಪ್ರೇರೆ, ಅಂತ ಪ್ರಭುವಿನಲ್ಲಿ ಆ ಸೃಷ್ಟಿಕರ್ತನನ್ನು ಸ್ತುತಿಸುವುದಕ್ಕಾಗಿ ಬಾಯಿ ಕೊಡಲ್ಪಟ್ಟಿದೆ ಎನ್ನುವ ದೇವರ ಜ್ಞಾನದ ಸತ್ಯ ಪ್ರೇರೆ. ಹೀಗೆ ಈ ನೂತನ ಸೃಷ್ಟಿ ನೂತನ ತುಟಿಗಳೊಂದಿಗೆ, ನೂತನ ಬಾಯಿಯೊಂದಿಗೆ ಸ್ತುತಿಸುವುದಕ್ಕೆ ನೂತನ ಬಾಯಿ ಎಷ್ಟು ಅವಸರ ಪ್ರೇರೆ. ನೂತನ ಸೃಷ್ಟಿಯಾದ ನಮ್ಮನ್ನು ಅಥವಾ ನೂತನ ಸೃಷ್ಟಿಯನ್ನಾಗಿ ಮಾಡಿದ ದೇವರನ್ನು ಸ್ತುತಿಸುವುದಕ್ಕೆ ನೂತನ ನಾಲಿಗೆ, ನೂತನ ತುಟಿ ಸಾಕಾಗುವುದಿಲ್ಲ, ನೂತನ ಬಾಯಿ ಎಷ್ಟು ಅವಸರವಾಗಿದೆ ಎನ್ನುವ ಸತ್ಯ. ಹೀಗೆ ನೀನು ಯಾವಾಗಲೂ ಮಾತನಾಡಿದರೂ ಇಂಪಾದ ಮಾತುಗಳು, ಜ್ಞಾನವುಳ್ಳಂಥ ಮಾತುಗಳನ್ನು ಮಾತನಾಡಬೇಕು ಪ್ರಿಯ ದೇವರ ಮಗುವೆ. ಹೀಗೆ ದಿನವೆಲ್ಲ ಸ್ತುತಿ ವಂದನೆಗಳನ್ನು ಧಾರಾಳವಾಗಿ ನಿನ್ನ ಬಾಯಿಯಿಂದ ಬರಬೇಕಾಗಿದೆ. ನಿನ್ನ ಬಾಯಿಯಿಂದ ಬೇರೇನು ಬರದಂತೆ ಇರಬೇಕಾದರೆ ನೂತನವಾದ ಹಾಡುಗಳನ್ನು ನೀನು ಹಾಡಬೇಕಾಗಿದೆ ದೇವರಿಗೆ ಯೇಸು ನಾಮದಲ್ಲಿ. ಹೀಗೆ ನಾವು ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಕೂಡ ನೋಡಿದೆವು, ಜ್ಞಾನವಂತೆಯು ಆಕೆಯ ಬಾಯಿ ಪ್ರೀತಿಯನ್ನು ಬುದ್ಧಿಪೂರ್ವಕವಾಗಿ ಹೇಳುವುದು, ಜ್ಞಾನವನ್ನು ತೋರ್ಪಡಿಸುತ್ತಾಳೆ. ಹೌದು ಪ್ರೇರೆ, ಯೇಸುವಿನ ಬಳಿಗೆ ಕಳುಹಿಸುವುದೇ ಆತನು ಹೇಳಿದಂತೆ ಕೇಳಿರಿ ಎನ್ನುವುದೇ ಪ್ರೇರೆ, ಎಂಥ ಸಮಸ್ಯೆಗೂ ಪರಿಹಾರ. ಹೌದು, ಹೀಗೆ ನಾವು ಜ್ಞಾನೋಕ್ತಿ ಗ್ರಂಥ ಹತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಕೂಡ ನೋಡುತ್ತೇವೆ. ಜ್ಞಾನೋಕ್ತಿ ಗ್ರಂಥ ಹತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೋಡುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Praise the Lord. ಜ್ಞಾನೋಕ್ತಿ ಗ್ರಂಥ ಹತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಪ್ರೇರೆ, Proverbs chapter ten verse eleventh word. ಇಲ್ಲಿ ಓದುವುದಾದರೆ, ಶಿಷ್ಟನ ಬಾಯಿ ಜೀವದ ಬುಗ್ಗೆ, ದುಷ್ಟನ ಬಾಯಲ್ಲಿ ಬಲಾತ್ಕಾರವು ತುಂಬಿ ತುಳುಕುತ್ತದೆ. ಪ್ರೇರೆ, ಶಿಷ್ಟನ ಬಾಯಿ ಜೀವದ ಬುಗ್ಗೆ ಮತ್ತು ದುಷ್ಟನ ಬಾಯಲ್ಲಿ ಬಲಾತ್ಕಾರವು ತುಂಬಿ ತುಳುಕುತ್ತದೆ. ನಾವು ದುಷ್ಟರಾಗಿರದೆ, ಬಲಾತ್ಕಾರದಿಂದ ತುಂಬಿ ತುಳುಕುವ ಮಾತುಗಳನ್ನಾಡದೆ, ದೇವರ ಮಕ್ಕಳಾಗಿರುವಂತೆ, ದೇವರ ಮಕ್ಕಳಿಗೆ ತಕ್ಕಂತೆ ಶಿಷ್ಟರಾಗಿ ನಮ್ಮ ಬಾಯಿ ಜೀವದ ಬುಗ್ಗೆಯಾದ ಯೇಸುವಿನಂತೆ ಬೋಧಿಸಲು ಪ್ರಭು ಈ ವಾಕ್ಯದ ಮೂಲಕ ನಮಗೆ ಸಹಾಯ ಮಾಡಲು ಪ್ರೇರೆ. ಅಂಥ ಜೀವಿತ ಅಳವಡಿಸಿಕೊಳ್ಳೋಣ.
ಹೀಗೆ ಜ್ಞಾನಿಗಳು ಜ್ಞಾನವನ್ನು ಸೇರಿಸಿಕೊಳ್ಳುತ್ತಾರೆ ಪ್ರೇರೆ. ದೇವರ ವಾಕ್ಯ ಪ್ರಕಾರ ನಡೆದು ಯೇಸುವನ್ನು ಪ್ರೀತಿಸಿ ಮಾರ್ಗದರ್ಶನ ಪಡೆಯುವುದರ ಮೂಲಕ ಜ್ಞಾನಿಗಳು ಜ್ಞಾನವನ್ನು ಸೇರಿಸಿಕೊಳ್ಳುತ್ತಾರೆ. ಮತ್ತು ನೀತಿವಂತರ ಬಾಯಿ ಜ್ಞಾನವನ್ನು ಕುರಿತು ವಿವೇಚಿಸುವುದು, ಅವರ ನಾಲಿಗೆ ನ್ಯಾಯವನ್ನು ಪ್ರಕಟಿಸುವುದು ಎಂದು ಕೀರ್ತನೆಗಳ ಗ್ರಂಥ ಮೂವತ್ತೇಳನೇ ಅಧ್ಯಾಯ ಮೂವತ್ತನೇ ವಾಕ್ಯದಲ್ಲಿ ಓದುತ್ತೇವೆ. ಮತ್ತು ಯೇಸು ಕ್ರಿಸ್ತ ಪ್ರಭು ಮತ್ತಾಯನ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಹೇಳುತ್ತಿದ್ದಾನೆ ಪ್ರೇರೆ. ಮತ್ತಾಯನ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇಲ್ಲಿ ನೋಡುವುದಾದರೆ ಪ್ರೇರೆ ಏನು ಹೇಳುತ್ತಿದ್ದಾನೆ ಒಂದು ಸಾರಿ ನೋಡಿರಿ. ಆ ಬಾಯಿಯೊಳಗಿಂದ ಮನುಷ್ಯನನ್ನು ಅಪವಿತ್ರಪಡಿಸುವಂಥವುಗಳು ಹೊರಬರುತ್ತವೆ ಪ್ರೇರೆ. ಬಾಯಿಯೊಳಗಿಂದ ಅಂದರೆ ಬಾಯಿಯೊಳಗೆ ಹೋಗುವಂಥದ್ದು ಮನುಷ್ಯನನ್ನು ಅಪವಿತ್ರಪಡಿಸುವುದಿಲ್ಲ ಊಟ. ಆದರೆ ಬಾಯಿಯೊಳಗಿಂದ ಬರುವಂಥದ್ದೇ ಮನುಷ್ಯನನ್ನು ಹೊಲಸು ಮಾಡುತ್ತವೆ. ಬಾಯಿಯೊಳಗಿಂದ ಬರುವಂಥದ್ದು ಹೃದಯದಿಂದ ಬರುತ್ತವೆ ಪ್ರೇರೆ. ಹೃದಯದಿಂದ ಬರುವಂಥದ್ದು ಅಪವಿತ್ರವಾದದ್ದು ಕಾಮ, ಮೋಹ ಮತ್ತು ಅನೈತಿಕತೆ, ಜಗಳ, ಹೊಟ್ಟೆಕಿಚ್ಚು, ಭಿನ್ನಮತ, ಕುಡಿಕತನ, ದುಂದೌತಣ ಇನ್ನಿತರ ಪ್ರೇರೆ. ಹೀಗೆ ಮನುಷ್ಯನ ಬಾಯಿಯೊಳಗೆ ಹೋಗುವಂಥದ್ದು ಆತನನ್ನು ಹೊಲಸು ಮಾಡುವುದಿಲ್ಲ. ಬಾಯಿಯೊಳಗಿಂದ ಹೊರಗೆ ಬರುವಂಥದ್ದು ಹೃದಯದಿಂದ ಬರುತ್ತದೆ. ಹೌದು ಪ್ರೇರೆ. ಕೈ ತೊಳಕದೆ ಊಟ ಮಾಡಿಕೊಳ್ಳುವುದರಿಂದ ಅಶುದ್ಧರಾಗುವುದಿಲ್ಲ, ಒಳಗಡೆಯಿಂದ ಬರುತ್ತೆ ಪ್ರೇರೆ. ಆ ಒಳಗಡೆಯಿಂದ ಬರುವಂಥವುಗಳನ್ನು ಶುದ್ಧ ಮಾಡಿಕೊಳ್ಳಲಿ ಆ ಯೇಸುವನ್ನು ವಿಶ್ವಾಸಬೇಕು ಪ್ರೇರೆ. ಆತನು ಕೊಡುವ ಪವಿತ್ರ ಆತ್ಮನನ್ನು ವಿಶ್ವ ಸ್ವೀಕರಿಸಬೇಕು. ಹಾಗೂ ಆತನು ಸುರಿಸಿದ, ಶಿಲುಬೆಯಲ್ಲಿ ಸುರಿಸಿದ, ಎರಡು ಸಾವಿರ ವರ್ಷಗಳ ಕೆಳಗೆ ಸುರಿಸಿದ ರಕ್ತದಲ್ಲಿ ವಿಶ್ವಾಸ ಇಡಬೇಕು. ತನ್ನ ರಕ್ತ ನಮ್ಮನ್ನು ತೊಳೆದು ಶುದ್ಧ ಮಾಡುತ್ತದೆ ಪ್ರೇರೆ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಟ್ಟರೆ ಆತನ ಕರುಣೆ ದೊರೆಯುತ್ತದೆ. ಆ ದೇವಕುಮಾರನ ರಕ್ತವು ನಮ್ಮನ್ನು ಎಲ್ಲ ಅನೀತಿ ಅಧರ್ಮಗಳಿಂದ ತೊಳೆದು ಶುದ್ಧ ಮಾಡುತ್ತದೆ ನಮ್ಮ ಹೃದಯವನ್ನು ಎನ್ನುವ ಸತ್ಯ. ಹೀಗೆ ದೇವರ ಮಕ್ಕಳಾಗುತ್ತೇವೆ ಪ್ರೇರೆ. ಮತ್ತು ನಿನ್ನ ಬಾಯಿ ಪರಿಶುದ್ಧವಾಗಿರುವುದಾ ಎಂದು ನೋಡಬೇಕು ಪ್ರೇರೆ. ದೇವರ ಒಂದು ವಾಕ್ಯದ ಬೆಳಕಿನೊಳಗೆ ನಿನ್ನನ್ನು ನೀನು ಪರಿಶೀಲಿಸಿಕೊಂಡು ನೋಡಿಕೋ ಪ್ರಿಯ ದೇವರ ಮಗುವೆ. ನೀನೊಂದು ನಿರ್ಣಯ ತೆಗೆದುಕೊಂಡು ಪ್ರತಿದಿನ ಆತನೊಂದಿಗೆ ಈ ರೀತಿ ಈ ರೀತಿಯಾಗಿ ಹೇಳು. ಏನೆಂದರೆ, ಪ್ರಭು ಯೇಸುವೆ, ಸರ್ವಶಕ್ತ ದೇವಕುಮಾರನೇ, ದೇವರೇ, ಈ ದಿನ ನಾನು ನನ್ನ ಮಾತುಗಳನ್ನು ನಿನ್ನ ಅಧೀನದೊಳಗೆ ಇಟ್ಟುಕೋ. ಈ ದಿನ ನನ್ನ ಮಾತುಗಳನ್ನು, ಬಾಯನ್ನು ನಿನ್ನ ಅಧೀನದಲ್ಲಿ ಇಟ್ಟುಕೋ ಮತ್ತು ನಿನ್ನ ದೃಷ್ಟಿಯೊಳಗೆ ನನ್ನ ಬಾಯಿ ಮಾತುಗಳನ್ನು ಅಂಗೀಕಾರವಾಗಿರುವಂತೆ ಮಾಡು. ನಿನ್ನ ದೃಷ್ಟಿಯಲ್ಲಿ ನನ್ನ ಬಾಯಿ ಮಾತುಗಳನ್ನು ಅಂಗೀಕಾರವಾಗಿರುವಂತೆ ಮಾಡು. ನನ್ನ ಬಾಯಿಯಿಂದಾಗಿ ನಾನು ಅತಿಶಯ ಪಡದಂತೆ, ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತನಲ್ಲಿ ಅತಿಶಯ ಪಡುವಂತೆ ಮಾಡು. ನನ್ನ ಬಾಯಿಯಿಂದ ನಾನು ಅತಿಶಯ ಪಡದಂತೆ ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತ ಯೇಸುವಿನಲ್ಲಿ ಅತಿಶಯ ಪಡುವಂತೆ ಅನುಗ್ರಹಿಸಿ ಯೇಸುವೆಂದು ಬೇಡೋಣ ಪ್ರಿಯರೇ. ಬುದ್ಧಿ ಇಲ್ಲದ ಮಾತುಗಳು ನನ್ನ ಬಾಯಿಯಿಂದ ಬರದಂತೆ ನಿನ್ನ ವಾಗ್ದಾನದ ಪ್ರಕಾರ ಜ್ಞಾನವುಳ್ಳ ಮಾತುಗಳನ್ನು ಮಾತನಾಡುವಂತೆ ಅನುಗ್ರಹಿಸು ಪ್ರಭು ಯೇಸು ಕ್ರಿಸ್ತನೇ ಸರ್ವಶಕ್ತನೆಂದು ಬೇಡಿಕೊಳ್ಳೋಣ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಂಡು ಈ ದೈವಿಕ ವಾಕ್ಯ ಭಾಗವನ್ನು ಮುಗಿಸ್ ಮುಗಿಸ್ ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಾರ್ಥನೆ. ತಂದೆ ಸರ್ವಶಕ್ತ ದೇವರೇ, ರಾಜಾದಿರಾಜನೇ, ಕೀರ್ತನೆಗಳ ಒಡೆಯನೇ, ಬುದ್ಧಿ ಜ್ಞಾನಗಳಿಗೆ ನಿಲಯನೇ, ನಿಮಗೆ ಸ್ತೋತ್ರ ಪ್ರಭುವೇ. ಪ್ರಭುವೇ ಯೇಸುವೆ, ವ್ಯರ್ಥವಾಗಿ ನಾನು ಮಾತಾಡಿದ ಪ್ರತಿ ಮಾತುಗಳಿಗೆ ತೀರ್ಪು ದಿನ ಲೆಕ್ಕ ಒಪ್ಪಿಸಬೇಕೆಂದು ನಮಗೆ ಗೊತ್ತು, ತಿಳಿದುಕೊಳ್ಳುವಂತೆ ಅನುಗ್ರಹಿಸು ಪ್ರಭು. ಮತ್ತು ನಿನ್ನನ್ನು ಮಹಿಮೆಪಡಿಸುವಂಥ ನಿನ್ನನ್ನು ಮಹಿಮೆಪಡಿಸುವುದಕ್ಕೆ ನನ್ನ ಬಾಯನ್ನು ಉಪಯೋಗಿಸುವಂತೆ ಕೃಪೆ ತೋರಿಸು ಯೇಸುವೆ. ಅತಿ ಪರಿಶುದ್ಧನೇ, ನಿನ್ನ ಪರಿಶುದ್ಧವಾದ ಬಾಯನ್ನು ನಮ್ಮೆಲ್ಲರಿಗೂ ನೀಡಿರಿ. ನೂತನ ಬಾಯಿ ನೀಡಿ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು ಅತಿ ಪರಿಶುದ್ಧವಾದ ಮಹಿಮೆಯುಳ್ಳ ಯೇಸು ಕ್ರಿಸ್ತನೇ ನಿನ್ನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Jesus, praise to Jesus. ಹೌದು ಪ್ರಿಯರೇ, ಅಂತ ನೂತನವಾದ ಬಾಯಿ ಪ್ರಭು ನಮ್ಮೆಲ್ಲರಿಗೂ ನೀಡಲಿ. ಆ ಕೀರ್ತನೆಗಳ ಭಾಗದಲ್ಲಿ ನೋಡುವುದಾದರೆ ಕೊನೆಯದಾಗಿ ನೂರ ನಲವತ್ತೊಂದನೇ ಕೀರ್ತನೆ ಮೂರನೇ ವಾಕ್ಯ, Psalms one forty one third word. ಯೆಹೋವ ನನ್ನ ಬಾಯಿಗೆ ಕಾವಲಿಟ್ಟಿದ್ದಾನೆ, ಕಾವಲಿಡು ಮತ್ತು ನನ್ನ ತುಟಿಗಳಿಗೆ ದ್ವಾರಕ್ಕೆ ನನ್ನ ತುಟಿಗಳ ದ್ವಾರವನ್ನು ಕಾಯಿ. ಹೌದು ಪ್ರಿಯರೇ, ದೇವರು ನಮ್ಮ ಬಾಯಿಗೆ ಕಾವಲಿಟ್ಟಿ ಇಟ್ಟಿದ್ದಾನೆ ಪ್ರಿಯರೇ. ಕಾವಲಿಡೆಂದು ಬೇಡಿಕೊಳ್ಳೋಣ ಮತ್ತು ನಮ್ಮ ತುಟಿಗಳ ದ್ವಾರಕ್ಕೆ ಕಾದುಕೊಂಡಿರುವಂತೆ ಅನುಗ್ರಹಿಸಲಿ ಯೇಸು ನಾಮದಲ್ಲಿ, ಆಮೇನ್. Thank you Jesus.